ಭಾಳ ದಿನ ಆಗಿತ್ತು ನೋಡು ಕರಣ ಎರಡಕ್ಕೆ ತಿಂದು ರೊಕ್ಕನೇ ಇರ್ತಿದ್ದಿಲ್ಲ ಒಟ್ಟ. ಹ್ಞೂ ಎಲ್ಲಿ ಚಿಗುರೆಲಿ ಭಾಳ ಚಲೋ ಅದಾವ. ತಾಲಿಪಟ್ಟು ಭಾಳ ಮಾಡಿದ್ ಮಸ್ತ್ ಮಾಡಿದ್ದು ನೀನು.
ಯಾಕ ಅದ್ರಾಗ ಏನೈತಿ? ಅಷ್ಟು ಎಲ್ಲ ಏನೇನು ಇರುತ್ತೆ ಮನೆಗೆ ಹಿಟ್ಟು ಹಾಕಿಬಿಡ್ಬೇಕಾ? ಹಾಕಿ ಮಾಡಿದ್ರೆ ಭಾಳ ಚಲೋ. ಇನ್ನ ಕಡ್ಲಿಬೇಳೆ ಹಿಟ್ಟು ಒಂದಿಟ್ಟು ಪುಟಾಣಿ ಹಿಟ್ಟು ಹಾಕಿದ್ರೆ ಇನ್ನೂ ರುಚಿ ಹಾಕಿದ್ದು, ಒಂದಿಟ್ಟು ಕೆಂಪಗೆ ಬೇಷ್ ಹಾಕಿದ್ವು. ಮತ್ತು ಮನ್ಯಾಗ ಇದ್ದಿದ್ದಿಲ್ಲಲ್ಲ, ಇದ್ದಿದ್ದು ಹಿಟ್ಟು ಹಾಕಿ ಮಾಡಿದೆ, ಚಲೋ ಆಗಿದ್ವಲ್ಲ. ಮತ್ತೆ ನಿನ್ನೆನು ಮತ್ತೆ ಅನ್ನ ಉಳಿದಿತ್ತಲ್ಲ, ಹಾಗಾಗಿ ಅನ್ನ ಉಳಿದಿದ್ದ ಅನ್ನ ಒಂದಿಟ್ಟು ಪಲ್ಯ, ಮೊನ್ನೆ ಶೊತಿಗೆ ಪಲ್ಯ ಮಾಡಿದ್ನಲ್ಲ ಅದನ್ನು ಹಾಕಿ ಎಲ್ಲ ಹಾಕಿ ನಾದಿ ಮಾಡಿದ್ರೆ ಬೇಷಿಗಿತ್ತು, ಮಸ್ತಿಗಿತ್ತ.
ಎಲ್ಲೋಗ್ಯಾರ ಇಬ್ರು ತಾಯಿ ಮಗಳು ಕಾಣವಲ್ರ? ಒಂದು ಕಣ್ಣು ಇಟ್ಟಿರ್ಬೇಕು, ಇಲ್ಲ ಅಂದ್ರೆ ಇಬ್ರು ಏನಾರ ಒಂದು ಮಾಡ್ತಾರ.
ಇಲ್ಲೇ ಇದ್ಲವ ಈಗ ನಿರ್ಮಲಿ ನಾನ ನೋಡೀನಿ, ನಾಟಕ್ಕಿ ನಂಗೆ ಸುಸ್ತಾಗೈತೆ ಅಂತಂದು ಇಲ್ಲೇ ಮಕ್ಕೊಂಡಿದ್ಲ ಮಂಚದ ಮ್ಯಾಗ. ಈಗಾಗಲೇ ಇಲ್ಲೋಡು ಏನ ಏನ ಈ ಕೆಂಕ್ರಿ ಇಲ್ಲ ಅತ್ತಿ, ನಾನು ಭಾಳ ತತ್ ನೋಡೇ ಇಲ್ಲ, ನನಗೂ ಲಕ್ಷ್ಯ ಇಲ್ಲೋಡು.
ಎಲ್ಲೋಗಿದ್ದಳಿಕಿ ಮುದಿಗಳ್ಳಿ ಏನು ಗೊತ್ತಾಗವಲ್ದು. ಇರ್ಲಿ, ಆಕೇನು ಎಂದು ಕೆಲಸಕ್ಕೆ ಹೋಗಿ ಏನು ಬಾರ್ಲು ಬಿದ್ದಕ್ಕೆಲ್ಲ ಮತ್ತೊಂದಲ್ಲ, ಏನೋ ನಡ್ಸ್ಯಾಳ, ಗೊತ್ತಾಗೇ ಆಗತ್ತ. ನೀನು ನೋಡ್ದನ ನಾ ಕರ್ಕೊಂಡ ಬಂದಿಲ್ಲ, ನನಗೇನು ಗೊತ್ತಿಲ್ಲ ಅನ್ನಂಗ ಮಾತಾಡಿದ್ಲು. ನಾವು ಹೇಳಿದ್ರೆ ನಮ್ಮ ಹತ್ರ ಏನು ಸಾಕ್ಷಿನೂ ಇಲ್ಲಲ್ಲ. ಇವ್ರ ಹಿಂದ್ ಹಿಂಬಾಲ ಹತ್ತಿ ಈರಣ್ಣನ ಕಳಿಸ್ಬೇಕಿತ್ತ. ಈರಣ್ಣ ಎಲ್ಲೋಗ್ಯಾನ?
ಅಯ್ಯಯ್ಯ, ಅಡಿಗೆ ಮಾಡೋದ್ರಾಗ ಈರಣ್ಣ ಇನ್ನ ನೆಟೆ ಮಧ್ಯೆ ಹೋಗಿ ನೋಡವ. ನೀರ್ ತರಕ ಒಂದ್ ನಾಲ್ಕು ಕೊಡ ಕುಡಿಯವು ಬಾವಿಗೆ ಹೋಯ್ ತಾಂಬ ಅಂತ ಕಳ್ಸೀನಿ, ಇಟ್ಟತ್ತಾದ್ರೂ ಬಂದಿಲ್ಲ ನೋಡು. ಏನ್ ಮಾಡ್ಬೇಕಾಗಿದ್ದಿತ್ತ ಹಂಗಂತಿ ನಾನು? ಏನಿಲ್ಲ ಬಿಡ ಯವ್ವ, ಬಿಸಿಲು ಅನ್ನೋದಿಲ್ಲ, ಮಳಿ ಅನ್ನೋದಿಲ್ಲ, ಗಾಳಿ ಅನ್ನೋದಿಲ್ಲ, ಹಾಗ ತಿರ್ಗದ ತಿರ್ಗದ ಗಣ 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 ಸಾಕಾಗ್ಬಿಡ್ತು ನನಗ. ಇವು ಎರಡು ಪಾಪ ಒಂದ್ ದಾರಿ ಕಾದ ಕಾದ ಎಡ ಕಟಿ ಯಾರ್ಸಕ ಗುಡ್ಡಕ್ಕ ಏನ್ ಕಾಡ್ತಾವೋ ಏನಿಲ್ಲ ಇವುದು ಹುಡುಗಿ.
ಹೌದನ, ಅದಕ್ಕೆ ಕಾಣಿಸ್ವಲ್ಲ ಅವಂಗ ಆಟ ಬಿಡ ಇವ, ವಯಸ್ಸು ಸಾಣದ ಆಡ್ಬೇಕನ್ನತ್ತದ. ನೀ ಬರೀ ಈ ಕೆಲಸ ಹೇಳ್ಬೇಕಂತಿದೆ ಅದಕ್ಕೆ.
ಅಯ್ಯವ್ವ, ಎದಿಗೆ ತಿತ್ ನೋಡು ಅಡಿಕೆ ಚಲೋ ಇಲ್ಲಿ ಅಡಿಕೆ. ನಾನು ಹೋಲ್ ಬಿಡೋತ್ಲಾಗ ಒಂದ್ ಎರಡು ರೂಪಾಯಿ ತಗೊಂಬರನ, ಭಾಳ ದಿನ ಆಗೈತೆ ಅಂತ ತಂದೆ. ಆಕಿನ ಅಂದ್ಲ ನಮ್ಮ ಅತ್ತಿನ ತಗೊಂಬಾರವ ಅಂತಂದು ತಂದ್ರ ಯವ್ವ ಎದಿಗೆ ತಿತ್ ನೋ.
ಅಯ್ಯಯ್ಯ, ಕೂದ್ಲ ಮುಸ್ ನೋಡ, ಮತ್ತೀಗ ಎದಿಗೆ ಹತ್ತಿದ್ರ ತ್ರಾಸಾಗೈತಿ, ಎದಿ ಚುಚ್ಚಿದಂಗ ಆಗತ್ತ. ಪಟ್ಟನ ಕೂದ್ಲ ಮುಸ್ ನೋಡ್ಕೋ.
ಯವ್ವ ನೋಡು, ವೀರಣ್ಣ ಬರ್ಲೇ ಇಲ್ಲ ಕಟ್ಗಿ ತರಕ, ನಾವ ಇಬ್ರು ತಂದ್ವಿ. ಅವ ಏನ್ ಕೆಲ್ಸ ಹೇಳಿದ್ರು ಮಾಡಲ್ಲ.
ಇನ್ನ ಬರ್ಲಿಲ್ಲ, ನಿಮ್ ಜೊತೆ ಬರ್ಲಿಲ್ಲ ನಾವ?
ಇಲ್ ದೊಡ್ಡವ, ಅವ ಬರ್ಲೇ ಇಲ್ಲ ನೋಡು. ನಾವು ಕಾದ್ವಿ ಕಾದ್ ಕಾದ್ ಸಾಕಾಗಿ ಮತ್ತಿನ್ ಮಳಿ ಬರುತ್ತಂತ ಹೇಳಿ ಹೋಗ್ಬಿಟ್ವಿ ನಾವು. ಬಂದಿಲ್ಲನ ಮನೆಗಿನ? ಇಲ್ಲ, ಬಂದಿಲ್ಲವ ಮನೆಗೆ. ಅಲ್ಲೆಲ್ಲಾರ ಆಡಕತ್ತಿದ್ನಲ್ಲ, ನೋಡ್ಬೇಕ್ರಿ.
ಏ, ನಾವು ಹೋಗು ಮುಂದಾಗೂ ಅಲ್ಲೆಲ್ಲಿ ಇದ್ದಿದ್ದಿಲ್ಲ. ಆ, ಬಾವಿ ಹತ್ರ ಒಬ್ಬನ ಹೊಂಟಿದ್ದ, ಅವನ ದೋಸ್ತರು ಯಾರು ಇದ್ದಿದ್ದಿಲ್ಲ. ಏನಾಯ್ತನ ನೋಡು, ನಾವಂತೂ ನಮ್ಮ ಜೊತೆಗೂ ಬಂದಿಲ್ಲವ ಅವ.
ಬಂದಿಲ್ಲ ಅಂದ್ರೆ ಹೆಂಗ? ಆತು ಹೋರಿ, ಇಬ್ರು ಹೋಗಿ ಎಲ್ಲಾರ ಆಡಕತ್ತನ ನೋಡು, ಕರ್ಕೊಂಬೋರಿ. ಅವ ಮುಂಜಾನೆನ ಒಂದ್ ಎರಡು ರೊಟ್ಟಿ ತಿಂದ್ ಹೋದವ, ಮಧ್ಯಾಹ್ನಕ್ಕೂ ಬಂದಿಲ್ಲ. ಇಲ್ಲ ನೀರ್ ಕುಡಿಯಕರ ಬರ್ತಿದ್ ಕೊನೆಗೆ. ಮನಿ ಒಟ್ಟ ಮೆಟ್ಟ ಹತ್ತಿಲ್ಲ ಅವ. ಹೋಗಿ ಕೇಳು ಏನಾಗೈತ್ ನೋಡ್ರಿ, ಹೋಗಿ ಬೋರಿ ಒಂಚೂರು ಇಬ್ರು ಅಡ್ಡಾಡ್ಕೆಂತ.
ಯವ್ವ, ಇಷ್ಟೊತ್ತು ಅಡ್ಡಾಡ್ಕೆಂತನ ಕಟ್ಗಿ ತಂದ್ವಲ್ ಬೇ, ಮತ್ತೆ ಕಳಿಸ್ತಿಯಲ್ ಬೇ, ನಮಗೂ ಹೊಟ್ಟೆ ಹಸುವಾಗೈತಿ.
ಇವತ್ತು ಬಿಸಿ ಬಿಸಿ ತಾಲಿಪಟ್ಟು ಮಾಡ್ಯಾಳ ಮಧ್ಯಾಹ್ನ ಊಟಕ್ಕ. ಹೋರಿ ಸರ ಸರ ಕರ್ಕೊಂಬರ್ರಿ, ಅವನು ಅಷ್ಟ್ರಿಗೂ ಮಾಡ್ಕೊಡ್ತಾಳ ಬಿಸಿ ಬಿಸಿ ಅವು ಮೊಸರು ಕೆನೆ ಮೊಸರು ಹಾಕ್ಕೊಂಡು ತಿಂದಿರಿ ಅಂದ್ರೆ ಇಲ್ಲಿ ನೋಡಿ ಇಲ್ಲಿ ಎಷ್ಟು ರುಚಿ ಹತ್ತತ್ತ. ಹೋಗ್ರ ಯವ್ವ, ಶಾಣ್ಯರಲ್ಲ. ಇನ್ನು ಮತ್ತೀಗ ನಾ ಹೋಗಕ್ಕೂ ಆಗಲ್ಲ, ನಿಮ್ಮ ಹೋಗಿ ಗೊತ್ತೈತಲ್ಲ, ನಿಮ್ಮ ಹೋಗಿ ನಡೆಯಕ ಕಷ್ಟ. ಆಕಿ ಮತ್ತೆ ಇವ್ರ ಮನೆಗೆ ಹೋಗಿ ಬಂದಾಳೆ ಕೆಲ್ಸಕ್ಕ, ಶಾನ್ ಬೊಗ್ರ ಮನೆಗೆ ಹೋಗಿದ್ಲು, ಪಟೇಲ್ರ ಮನೆಗೆ ಹೋಗಿದ್ಲು. ಈಗ ಬಂದು ಕುಂತೀವಿ ನಾವು ಉಂಡು. ಹೋಗ್ರ ಯವ್ವ, ಪುಣ್ಯ ಬರ್ತ ನಿಮಗ. ನಾನಂತರೂ ಅಲ್ಲೋಡು. ಹೋಗ್ಲಿ ಬಾ ಕವಿತಿ, ಹೋಗಿ ಬರೋಣ. ಮತ್ತು ಅವನ್ ಬಿಟ್ಟು ನಾವಿಬ್ರು ತಾಲಿಪಟ್ರ ತಿನ್ನೋದು ಹೆಂಗ? ಬಾ ಕರ್ಕೊಂಬರೋಣ ಹೋಗಿ ಅವನು.
ಅಲ್ಲೇ ನೋಡ್ರಿ ಬಾವಿ ಹತ್ರನ ಆಡಕತ್ತನ್ ಕಾಣುತ್ತಾ, ಹೋಗ್ರಿ. ಹಾ
ಹ್ಞೂ ಆತಾಳವ, ಕರ್ಕೊಂಬರ್ತೀವಿ. ತಡಿ ಬರ್ತೀನಿ. ಈಕಿ ನಿರ್ಮಲಿ ಏನು ಮಾಡಕತ್ತಾಳ ನೋಡಿ ಬರ್ತೀನಿ ತಡಿ.
ನೋಡ್ ಹಾಕೋಬೇಕಪ್ಪ ಅಡಿಕಿನ, ಮೈಗೆ ಹತ್ತ ಅಡಿಕಿ ಯವ್ವ ತಲಿನ ಗಿವು ಅಂತ.
ಈಕಿ ಇಲ್ಲವ ನಿರ್ಮಲಿನ ಎಲ್ಲಗಳೇನ ಹಿತ್ತಲ್ದ ಕುಂತಿದ್ಲು, ಕೈ ಕಾಲು ತಿಕ್ಕನಕತ್ತಿದ್ಲು. ಈಗ ಒಮ್ಮಿಂದ ಮಕ್ಳು ಕಾಣವಳ್ ನೋಡು ಲಕ್ಷ್ಮಿ.
ಹ್ಮ್ ನಾನು ನೋಡಿದಾಗ ದೊಡ್ಡದೊಂದ್ ಕಲ್ ತಗೊಂಡು ಕೈ ಕಾಲು ತಗೊಂಡು ತಿಕ್ಕೆ ತಿಕ್ಕೆ ತಿಕ್ಕ ತಿಕ್ಕೆ ತಿಕ್ಕ ಅನ್ನಕತ್ತಿದ್ಲ. ನಾನು ಏನೋ ಇವತ್ತು ಒಂದೇ ದಿನದಾಗ ಬೆಳಗಾಗ್ಬೇಕಂತ ಮಾಡಿ ಏನೋ ಅಂದೆ. ಅಯ್ಯ ನೀನ್ ನೀವ್ ನಿಮ್ಗೆ ಎದಕ್ಕ ನೀವು ಹೋರಿ ಅಂದ್ಲ, ನಾ ಸುಮ್ಮನೆ ಬಂದೆ ನಾನು. ಈಗಿಲ್ಲ ನೀನ್ ಹಿತ್ತಲ್ದಾಗ ಅಲ್ಲೇ ಎಲ್ಲಾರು ಕುಂತಾಳ ಏನ?
ಇಲ್ಲಿಲ್ಲ, ಮೊದ್ಲು ಅವು ಕಾಣ್ದಂಗ ಆಗದು, ಈಗ ಮಗಳು ಕಾಣ್ದಂಗ ಆಗದು, ಏನ ಐತ್ಲೆ ಏನ ನಡ್ಸ್ಯಾರ ಇವ್ರು. ಅಷ್ಟು ಮಾತ್ರ ಹೇಳ್ತೀನಿ ನೋಡ್ ನಾನು ಲಕ್ಷ್ಮಿ.
ಈಗ ಬ್ಯಾರೆ ಮನೆಗೆ ಹೋದ್ರ ಇವ್ರು ಏನ್ ಮಾಡ್ತಾರ ಅನ್ನೋದು ಗೊತ್ತಾಗಲ್ಲ ಅಂತ ನೀನ ಅಂದಿ. ಮತ್ತ ಅದು ಖರೇನಾ? ಮತ್ತೆ ಈಗ ಶತ್ರುಗಳ ಮನ್ಯಾಗ ಇದ್ಕೊಂಡು ಏನ್ ಸಂಚು ಮಾಡ್ತಾರ ಅಂತ ನೋಡೋಣ ಅನ್ಕಂಡ್ವಿ. ಮತ್ ನಾವು ನಾನ ಹೋಗ್ಬಿಡ್ಬೇಕಿತ್ತು ಸುಮ್ನ ಕಟ್ಟಿಗೆ ಆರ್ಸಕ, ಹುಡುಗನ್ನ ಬಿಡ್ಬೇಕಿತ್ತು ನಮ್ಮ ಅತ್ತಿ ಹಿಂದ ಎಲ್ಲಿ ಹೊಕ್ಕಳ ಏನ್ ಮಾಡ್ತಾಳ ನೋಡಕ. ಇವತ್ತಾಗ್ಲಿ, ಇವತ್ತು ಹೋಗ್ಯಾರ ಹೋಲಿ, ಎಲ್ಲಿ ಹೊಕ್ಕಾರ ಹೋಗಿ ಬರ್ಲಿ ನೋಡೋಣ ಅಂತ.
ಅಯ್ಯ ನೋಡ, ಮುದಿಗಳ್ಳಿಗೆ ನೂರು ವರ್ಷ ಆಯಸ್ಸು, ಇಬ್ರು ತಾಯಿ ಮಗಳು ಜೊತೆ ಮ್ಯಾಗ ಬರಕತ್ತಾರ. ಬಾ ಇಲ್ಲಿ ನೋಡಿ ಇಲ್ಲಿ.
ಯವ್ವ ಎಲ್ಲೊಳ್ಳಿ ಕೈ ಬಿಡು.
ಹ್ಮ್ ಅವಸರ ಮಾಡ ಅವಸರ ಮಾಡಿ ಬರಕತ್ತಾರ. ಏನ ಏನ ಬಿಡು. ಯಾಕೆ ಬೇ ಎತ್ತಿ ಮಕ ಹಂಗ ಇಟ್ಕೊಂಡಿದಿ? ಏನ್ರ ಕಡಿತಾ ಏನ? ಆ, ಏನಿಲ್ಲವ ಏನಿಲ್ಲ, ಹೊರಗೆ ಹೋಗಿದ್ನಲ್ಲ ಗಾಳಿ ಹೊಡೆತಕ್ಕೆ ಒಂದಿಟ್ಟು ಯಾಕ ಮೈಯಾಗ ಜಡಾದಂಗಾಗೈತಿ ಆಟ. ಆ, ಏನಿಲ್ಲ. ಅಡ್ಗೆ ಅಡ್ಗೆ ಮಾಡ್ರೇನ? ಹಾ ಮಾಡಿ ಬೇ. ಯಾಕ ಏನಾತ? ಏನ ಭಾಳ ಗಾಬರಿಗಿರಿಬ್ರು? ಏನಾತ್ಲೇ ನಿರ್ಮಲಿ? ಆ ಎಲ್ಲಿ ಹೋಗಿದ್ದು ಬೇ ಅತ್ತಿ ನೀನ? ಎಲ್ಲಿ ಹೋಗ್ಕಿನ ಪದ್ಮ? ಎಲ್ಲಿ ಹೋಗಿದ್ದಿಲ್ಲವಾ, ಇಲ್ಲೇ ನಿಂಗವನ್ ಮನ್ಯಾಗ ಕುಂತಿದ್ದೆ. ಯಾ ಮೊನ್ನೆ ನಿನಗೂ ನಿಂಗವ್ಗೂ ಏನ ಬಾಯೋ ಅಂದ್ರೆ ಬಾಯ ಆತು, ವಿಮ್ಲಿನ ಎಂತ ಮನಿ ಕೊಡ್ಸಿದಿ ಏನು ಅಂತ ಜಗಳ ಮಾಡಕತ್ತಿದ್ದೆ ಅಂತ ಅವ ಸೋಮಪ್ಪ ಅಣ್ಣನ ಮಗ ಬಂದು ಹೇಳ್ದ ಶಶಿ. ಈಗ ನೋಡಿದ್ರೆ ಹಿಂಗಂತಿಯಲ್ ನೀನು. ಯಾ ಒಂದ ಓಣ್ಯಾಗ ಅಂದ್ಮ್ಯಾಗ ಆಟ ಜಗಳ ಜುಟ್ಟು ಇರ್ತಾವು. ಆ, ಬಾ ಬಾ, ಏನ್ ಮಾಡಿದಿ ಹಚ್ಕೊಡ್ ಬಾ ನಂಗ. ಏನಿಲ್ಲ, ತಾಳಿಪಟ್ ಮಾಡ್ಯಾಳ ನೋಡ್ರಿ. ಮತ್ತೆ ಬಿಸಿ ಬಿಸಿ ಮಾಡಿದ್ರ ಆತಂತಂದ್ ಹಿಟ್ಟು ಮುಚ್ಚಿಟ್ಟು ಬಂದಾಳ. ಆ, ಒದ್ದಿ ಬತ್ತಿ ಒಚ್ಚಿಟ್ಟು ಅಲ್ಲೇ ಐತಿ ಇದ್ರಾಗನ.
ಏನದು ಕೊಣಮಿಗೆ ಆಗಿಟ್ಟಾಳ. ಅಯ್ಯ, ಕೊಣಮಿಗೆ ಆಗಿಟ್ರೆ ಮತ್ತೆ ಅದ್ ಜಿಗಿ ಹೋಗತ್ತೆ ನವ ಯವ್ವ. ಆ, ಬಾ ಬಾ ಮಾಡ್ಕೊಡ್ ಬಾ. ಸರ ಸರ ಮೊಸರು ಐತನ?
ಹ್ಞೂನ್ರಿ ಅತ್ತಿಯರ, ನಿನ್ನೆ ಹೆಪ್ಪಾಕಿದ್ನಲ್ಲ ಐತಿ.
ಹ್ಮ್ ಬರ್ರಿ, ನಾನ ಮಾಡ್ಕೊಡ್ತೀನಿ. ಆಕಿ ಇಟ್ಟತ್ತು ಕೆಲ್ಸಕ್ಕೆ ಹೋಗಿದ್ಲ, ಬರ್ರಿ. ಹ್ಮ್ ಇರ್ಲಿ ಬಿಡವ, ಬೇಡ. ನಾ ನಾನು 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 ಮಾಡ್ಕೋತೀವಿ ನಾ ಇಬ್ರು. ನೀವು ಕುಂದ್ರಿ, ಪಾಪ ಈಗ ಕುಂತೀರ ಅನ್ಸುತ್ತ, ಕುಂದ್ರಿ ಕುಂದ್ರಿ ನೀವು. ಬಾ ನಿರ್ಮಲಿ.
ಯವ್ವ ಯವ್ವ,
ಏನಾತು ಕವಿತಾ, ಯಾಕೆ ಹಂಗ ಓಡಿ ಬಂದಿ? ಸುನೀತಾ ಇಲ್ಲದಳ ಏನು?
ಯವ್ವ, ವೀರಣ್ಣ ವೀರಣ್ಣ ಬಾವಿ ಕಟ್ಟಿ ಮ್ಯಾಲ್ ಬಿದ್ದ್ಬಿಟ್ಟಾನ್ ಬೇ. ಯವ್ವ, ವೀರಣ್ಣಗ ಪ್ರಜ್ಞೆನೇ ಇಲ್ಬೇ. ಬಾವಿ ಕಟ್ಟಿ ಮ್ಯಾಲ್ ಬಿದ್ದ್ಬಿಟ್ಟಾನ ದೊಡವ, ಲಘು ಬರ್ರಿ ಹೋಗನ್ರಿ.
ಅಯ್ಯೋ, ಏನ್ ಹೇಳಕತ್ತಿ ನೀನು? ಈ ಕೆಲದಳ ಸುನೀತಾ?
ಏನ್ ಬಾವಿ ಒಳಗ್ ಬಿದ್ದಾನ? ಏನಾತ? ಅಕ್ಕೆಲ್ಲದಳ ಕವಿತಾ, ಏನ್ ಹೇಳಕತ್ತಿ ನೀನು? ಇಲ್ಲವ್ವ, ಬಾವಿ ಮೆಟ್ಲ ಮೇಲೆ ಬಿದ್ದಾನ, ರಕ್ತ ಬಂದೈತಿ ತಲ್ಲಿಗೆ. ಅಕ್ಕ ನಾ ಎತ್ಕೊಂಡ್ ಬರ್ತೀನಿ ಅಂತ ತಿಳಿದ್ಲು, ಆಕಿಗೆ ಎತ್ತಕ್ಕಾಗ್ಲಿಲ್ಲ, ಮತ್ ಬಿದ್ದಿಗಿದ್ದಾನಂತಂದು ಅವ್ನ್ ಹಿಡ್ಕೊಂಡು ಅಲ್ಲೇ ಕೂತಾಳ. ಬರ್ರಿ ಲಘು ಲಘು ಹೋಗೋಣ, ಆಮೇಲೆ ದಾರ್ಯಾಗ ಹೇಳ್ತೀನಿ ಎಲ್ಲ. ಬಾಳ ರಕ್ತ ಹೊಂಟೈತಿ.
ಅಯ್ಯೋ, ಇದ್ ಏನ್ ಕರ್ಮ ಅಂತಿ ನಾನು. ನಡ್ರಿ ನಡ್ರಿ.
ಯಪ್ಪ ಏನ ಏನ್ ಮಾಡ್ಕೊಂಡು ಮಗನ, ಏನ್ ಮಾಡ್ಕೊಂಡಿ? ನಾ ಒಳೆ ಕಳ್ಸಿದ್ನಪ್ಪ ನಿನ್ನ ನೀರ್ ತರಕ ಹಾಳಾದರಿದ್ರ ನಾವು ಅವಪ್ಪ ನಾನು ಅವ. ಯಪ್ಪ.
ಏ ಸುಮ್ನಿರು ನೀನು, ನಡಿ ಮೊದ್ಲು ಹೋಗನ್ರಿ. ನಡಿವಾ ನಡಿ ಕವಿತಾ ನಡಿ.
ಈರಣ್ಣ, ಯಪ್ಪ ಈರಣ್ಣ.
ಯವ್ವ ಲಘು ಬಾಬೆ, ಈರಣ್ಣ ಬೀಳಕತ್ತ ನನ್ನ ನೀರಾಗ ಬತ್ತನ ಬಾ. ಬಾರ ಹಿಡಿಯಕ್ ಆಗೋಲ್ ನನಗೂ. ಲಘು ಲಘು ಬಾಬೆ. ಅಯ್ಯೋ ಹುಡುಗ ಮೆಲ್ಕಯ್ಯ, ಏ ಲಕ್ಷ್ಮಿ ಮೆಲ್ ಕಿಳಿ, ದೊಡ್ಡೋದವು ಮೆಟ್ಲು ದೊಡ್ಡೋದವು ಮೆಲ್ ಕಿಳಿ, ಪ್ಯಾಟಂಗಿ ಮತ್ತೆ ಸರ್ ಹಿಡ್ದೋ ಮೆಲ್ ಕಿಳಿ. ಏನಾಗಿಲ್ಲ ಅಣ್ಣ ಅವಂಗ, ಆರಾಮದ ನಾಳೆ ಇಳಿ ಮೆಲ್ಕ. ಯಪ್ಪ ಎಣ್ಣ ಯಾರು ರದಿರೇನಪ್ಪ, ನನ್ನ ಮಗ ಬಾವಿಗೆ ಬಿದ್ದೈತಿ. ಎಣ್ಣ ಏ ಯಪ್ಪ ಯಾರು ರದಿರೇನಪ್ಪ, ಹೊಲ್ದಾಗ ಕೆಲಸ ಮಾಡಾರ ಬರ್ರಿ ಯಪ್ಪ ಬರ್ರಿ. ಅಣ್ಣ ಯಾರು ಅದಿರೇನ್ ಬರ್ರಿ.
ಗಟ್ಟಿ ಹಿಡ್ಕೊ ಎತ್ತನ, ಗಟ್ಟಿ ಹಿಡ್ಕೊ.
ಹ್ಮ್ ಹ್ಞೂ ಯವ್ವ, ಎತ್ತನ ಗಟ್ಟಿ ಹಿಡ್ಕೊಂಡಿ ನಾಳ, ಎತ್ಕೋ ಹಿಡ್ಕೋ.
ಯವ್ವ ನಾನು ಬರ್ಲೇನು, ನಾನು ಬರ್ಲೇನು ತಮ್ಮನ್ ಎತ್ತಕ್ಕ?
ಏ ನೀ ಹಿಂದಕ್ ಸರಿ, ನೀ ಬಿದ್ದಿಗಿದ್ದಿದೆ. ಯವ್ವ ಕವಿತಾ ಹಿಂದಕ್ ಸರಿ ಅಯ್ಯವ್ವ, ಹಂಗೆ ಕುಂತಿದ್ದಿ, ಹಿಂದಕ್ ಸರಿ. ಯಾರು ಇಲ್ಲವ ಯವ್ವ ಇಲ್ಲಿ. ಯಪ್ಪ ಯಾರು ಅದಿರನ ಬರ್ರೋ ಯಪ್ಪ, ಗಂಡ್ಮಕ್ಳು, ನನ್ನ ಮಗ ಬಾವಿ ಬಿದ್ದನ ಬರ್ರಿ. ನಾನು ಬರ್ತೀನಿ ತಡಿ, ನಾವ ಎತ್ಕೊಂಡನ, ಯಾರು ಬರುವಲ್ರು.
ನೀ ಬಾಡ ತಡಿ ಅಕ್ಕ, ನೀ ಅಲ್ಲೇ ಇರು. ಅದ ನನ್ನ ಮಲ್ಲ ಎಜ್ಜಿರ್ತಾನ, ಇಲ್ಲ ಸರ್ಕಾರ ದವಾಖಾನೆ ಕರ್ಕೊಂಡು ಹೋಗಣ. ಇತ್ಗೇರಿ ಇತ್ಗೇರಿ, ಹಿಂದ ತಲೆಗೆ ಹಚ್ಚಿ ಬಿದ್ಬಿಟ್ಟವ ಯವ್ವ ಹುಡುಗ. ಏನಾರ ಆದ್ರೆ ಏನ್ ಗತಿ? ಯಾಕರ ನನ್ನ ನೀರ್ ತಗೊಂಬ ಅನ್ಯ ಏನ? ಯಪ್ಪ ಈರಣ್ಣ ಕಣ್ಣು ಬಿಡ ಮಗನ, ಕಣ್ಣು ಬಿಡು. ನಡ್ರಿ ನಡ್ರಿ, ದವಾಖಾನೆ ಕರ್ಕೊಂಡು ಹೋಗೋಣ ನಡ್ರಿ. ಮೆಲ್ಕಲಿ ಮೆಲ್ಕಿದೀಯ ಹುಡುಗನ. ಯವ್ವ ಕೈಗೆ ಬಿಟ್ಟೇನ್ ಮೆಲ್ಕಿದೀಯ.
ಅವ್ವ ಅವ್ವ, ಆ,
ಇಲ್ಲಪ್ಪ ಇಲ್ಲ, ಏನಾಗಿಲ್ಲ ನನ್ನ ಮಗನ, ಏನಾಗಿಲ್ಲ. ಹೋಗೋಣ ದವಾಖಾನಿಗೆ ಹೋಗ್ಬಿಡಣಂತ, ಏನಾಗಿಲ್ಲ. ಈರಣ್ಣ ಮೆಲ್ಕಪ್ಪ ಮೆಲ್ಕ ಇಳ್ಸ್, ಇಲ್ಲೇ ಮಲಗ್ಸನ, ಮೊದ್ಲು ಮಲಗ್ಸನ್ ತಡಿ, ಆಮೇಲೆ ಏನಾಯ್ತು ಗಿಂತೀನಂತ ಅವನ್ನ ಮೊದ್ಲು ಮಲಗ್ಸಿಲ್ಲಿ.
ಹ್ಞೂ ಯವ್ವ ಆತು.
ಅವ್ವ ಅವ್ವ, ತಲೆ ನೋಯ್ತೈತಿ.
ಹ್ಞೂನಪ್ಪ, ಹೊಂಟೀವಿ ದವಾಖಾನಿಗೆ ಹೊಂಟೀವಿ, ಬರ್ರಿ. ನಾನು ನೀನ್ ಹುಡುಗಿ ಕರ್ಕೊಂಡು ಮನೆಗೆ ಹೋಗು ಯಾಕ, ನಾನು ಸುನೀತಾ ಹೋಗಿ ತೋರ್ಸ್ಕೊಂಡ್ ಬರ್ತೀವಿ. ಹಂಗ ಇದ್ನಂದ್ರೆ ಹೇಳವ ವೀರಣ್ಣರಪ್ಪಗೆ ಹೇಳ ಮೊದ್ಲ. ಏನ್ ಮಾಡ್ಬೇಕ, ಏನೋ ಹುಡುಗ ಆಡಾಡ್ತಾನ ಹಿಂಗ್ ಮಾಡ್ಕೊಂತಲ್ಲ ಯವ್ವ, ಏನ್ ಕರ್ಮ ಏನೋ. ಹೋಗ್ ಹೋಗ್ ಬರ್ತೀನಿ ನಾ, ಹೋಗ್ ಬರ್ತೀನಿ ದವಾಖಾನಿಗೆ.
ಏನಾಗಿಲ್ಲ ಅಳ, ಹೆದರ್ಬೇಡ. ಅವ ನೋಡ್ ಪ್ರಜ್ಞೆ ಬಂದೈತೆ, ಅಳಕತ್ತಾನ. ಏನಾಗಿಲ್ಲ ಅಳ, ಒಂದೀಟ್ ತಲೆಗೆ ಪೆಟ್ಟು ಬಿದ್ದೈತಿ, ಗಾಬರಿ ಆಗ್ಬೇಡ, ನಿಧಾನಕ್ಕೆ ಹೋಗು. ಅವ್ನ ಎತ್ಕೊಂಡು ಹೋಗುದು ಕಷ್ಟ ಆಗತ್ತೆ ಯವ್ವ, ಸಣ್ಣವಲ್ಲ ಮತ್ತೊಂದಲ್ಲ, ಮೇಲೆ ಕರ್ಕೊಂಡು ಹೋಗು ಯವ್ವ. ನಾನು ಬಂತಡಿ, ಹೋಗುನು. ಹುಷಾರು ಲಕ್ಷ್ಮಿ, ಹುಷಾರು, ಮೆಲ್ಕ್ ಹೋಗು. ಏನಾತ ಏನ ಅಲ್ರಲ್ಲೇ.